ಶ್ರೀ ಗುರುಗಾಥಾ. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀಪಾದ ಶ್ರೀವಲ್ಲಭ ಶ್ರೀ ನರಸಿಂಹ ಸರಸ್ವತಿ ಶ್ರೀ ಗುರು ದತ್ತಾತ್ರೇಯಾಯ ನಮಃ. ನಲವತ್ತೊಂದನೆಯ ಅಧ್ಯಾಯ. ಯಾರು ದೊಡ್ಡವರು? ಸುತ್ತಲೂ ಹಕ್ಕಿಗಳ ಚಿಲಿಪಿಲಿ, ಮೂಡಣ ದಿಗಂತದಲ್ಲಿ ನಸುಗೆಂಪಿನ ತುಂಡು ಮೋಡಗಳು, ದೂರದಲ್ಲೆಲ್ಲೋ ಕೋಳಿ ಕೂಗಿದ ಸದ್ದು, ಹೂವು ಮಾರುವವರ ಕೂಗು. ನಾಗಶರ್ಮನಿಗೆ ಎಚ್ಚರವಾಯಿತು. ಕಣ್ಣು ಬಿಟ್ಟು ಎದ್ದು ಕುಳಿತ. ಕರಾಗ್ರೇ ವಸತೆ ಲಕ್ಷ್ಮೀ ಹೇಳಿಕೊಳ್ಳುತ್ತಾ ಅಂಗೈ ದರ್ಶನ, ದೇವರ ಭಾವಚಿತ್ರ ದರ್ಶನ ಮಾಡಿ ಎದ್ದು ನಿಂತ. ಸ್ವಾಮೀಜಿಯವರ ಮಂಚದತ್ತ ನೋಡಿದ. ಅವರಾಗಲೇ ಎದ್ದು ಶೌಚಗೃಹದ ಕಡೆಗೆ ಹೋಗಿದ್ದರು. ಶರ್ಮನು ಸರಸರನೆ ಹಾಸಿಗೆ ಸುತ್ತಿ ತಾನೂ ಹಾಗೂ ಸ್ವಾಮೀಜಿಯವರು ಹೊದ್ದಿದ್ದ ಹೊದಿಕೆಗಳನ್ನು ಮಡಿಸಿ ಹಿತ್ತಲಿನ ಬಾಗಿಲಿಗೆ ಬಂದು ಹೊರಗೆ ಬಗ್ಗಿ ನೋಡಿದ. ಶಾಸ್ತ್ರಿಗಳು ಹಂಡೆ ನೀರಿನ ಒಲೆಗೆ ಉರಿ ಹಾಕುತ್ತಿದ್ದರು. ಶರ್ಮನು ಬಚ್ಚಲು ಮನೆಗೆ ಬಂದು ಹಲ್ಲುಜ್ಜಿ ಕೈಕಾಲು ಮುಖ ತೊಳೆದ. ಆ ವೇಳೆಗೆ ಸ್ವಾಮೀಜಿ ಬಚ್ಚಲು ಮನೆಗೆ ಬಂದರು. ಶರ್ಮ ಮುಖ ಒರೆಸಿಕೊಂಡು ಶೌಚಗೃಹಕ್ಕೆ ನಡೆದ. ಗುರು ಶಿಷ್ಯರು ಕೈಕಾಲು ಮುಖ ತೊಳೆದು ಬಂದು ಕುಳಿತರು. ಅಡುಗೆ ಮನೆಯಿಂದ ಜಾನಕಮ್ಮನವರು, ನಾಗಣ್ಣ ಸ್ವಲ್ಪ ಬಾರಪ್ಪ ಇಲ್ಲಿ ಎಂದು ಕೂಗಿದರು. ಪುಟ್ಟ ಪ್ಲೇಟ್ನಲ್ಲಿ ಕಾಫಿ ಇಟ್ಟು, ಇದನ್ನು ಸ್ವಾಮೀಜಿಯವರಿಗೆ ಕೊಟ್ಟು ಬಾ, ಆಮೇಲೆ ನಿನಗೆ ಕೊಡುತ್ತೇನೆ ಎಂದರು. ಗುರು ಶಿಷ್ಯರು ಕಾಫಿ ಕುಡಿದು ಹೊರನಡೆದು ಬಂಡಿಯ ಬಳಿಗೆ ಬಂದು ನಿಂತರು. ಸೂರ್ಯನ ಹೊಂಗಿರಣಗಳು ಬಂಡಿಯ ಶೋಭೆಯನ್ನು ಇನ್ನಷ್ಟು ಹೆಚ್ಚಿಸಿದ್ದವು. ಅವರಿಬ್ಬರೂ ಎತ್ತುಗಳ ಮೈದಡವುತ್ತಾ ನಿಂತರು. ಎದುರು ಮನೆಯವರು ನಂದೀಶ ಗಣೇಶರಿಗೆ ಒಂದು ಬಕೆಟ್ನಲ್ಲಿ ಮುಸುರೆ ತಂದಿಟ್ಟರು. ಎತ್ತುಗಳು ಆನಂದವಾಗಿ ಕುಡಿದು ನಾಲಿಗೆ ಚಾಚುತ್ತಾ ಬಾಯಿಯ ಹೊರಭಾಗ, ಮೂಗಿನ ಭಾಗವನ್ನು ಸ್ವಚ್ಛಪಡಿಸಿಕೊಂಡವು. ಆ ವೇಳೆಗೆ ಶಾಸ್ತ್ರಿಗಳು ಅಲ್ಲಿಗೆ ಬಂದು, ಸ್ವಾಮೀಜಿ, ಸ್ನಾನಕ್ಕೆ ನೀರು ಕಾದಿದೆ, ನೀವು ಮತ್ತೆ ನಾಗಣ್ಣ ಸ್ನಾನ ಮಾಡಿಕೊಳ್ಳಿ, ನಿಮ್ಮ ಅನುಷ್ಠಾನಗಳನ್ನು ಮುಗಿಸುವ ವೇಳೆಗೆ ಉಪಹಾರ ಸಿದ್ಧವಾಗಿರುತ್ತದೆ ಎಂದರು. ಗುರು ಶಿಷ್ಯರು ಸ್ನಾನ, ಅನುಷ್ಠಾನ, ಉಪಹಾರ ಮುಗಿಸಿ ಹೊರಡಲನುವಾದರು. ಆಗ ಶಾಸ್ತ್ರಿಗಳು, ಸ್ವಾಮೀಜಿ, ನಿನ್ನೆ ಭಕ್ತರು ಕೊಟ್ಟ ಹಣ್ಣುಗಳು ತುಂಬ ಇದೆ. ಕೆಲವರು ಉತ್ತುತ್ತೆ, ದ್ರಾಕ್ಷಿಯ ಪ್ಯಾಕೆಟ್ಗಳನ್ನು ಕೊಟ್ಟಿದ್ದಾರೆ. ಈ ಕವರ್ನಲ್ಲಿ ನಿನ್ನೆ ಬಂದ ಕಾಣಿಕೆಯ ಹಣ ಎರಡು ಸಾವಿರದ ನೂರ ಮೂವತ್ತು ರೂಪಾಯಿ ಇದೆ ಎಂದರು.
ಆಗ ಸ್ವಾಮೀಜಿ, ಅದರಲ್ಲಿ ನಾಲ್ಕು ಹಣ್ಣು, ಕಾಣಿಕೆ ಹಣ, ಉತ್ತುತ್ತೆ, ದ್ರಾಕ್ಷಿ ಪ್ಯಾಕೆಟ್ಗಳನ್ನು ನಾಗಣ್ಣನಿಗೆ ಕೊಡಿ. ಉಳಿದ ಹಣ್ಣುಗಳು ನಿಮ್ಮಲ್ಲೇ ಇರಲಿ, ನೀವೂ ತಿನ್ನಿ, ಮನೆಗೆ ಬಂದವರಿಗೂ ಕೊಡಿ. ಬಾಯಿ ಮಾತಿಗೆ ಹೇಳಿದೆ, ಹಿರಿಯರಾದ ನಿಮಗೆ ಗೊತ್ತೇ ಇದೆ ಎಂದರು. ಶಾಸ್ತ್ರಿಗಳು ಸ್ವಾಮೀಜಿ ಹೇಳಿದಂತೆಯೇ ಮಾಡಿದರು. ನಂತರ ಶಂಕರ ಕೃಪಾನಂದ ಸ್ವಾಮೀಜಿ, ನಾಗಣ್ಣ, ಒಳ ಹೋಗಿ ಒಂದು ಸ್ಟೀಲ್ ತಟ್ಟೆ ಕೇಳಿ ತೆಗೆದುಕೊಂಡು ಬಾ ಎಂದರು. ತಟ್ಟೆ ತಂದ ಮೇಲೆ ನಾಲ್ಕು ಹಣ್ಣು ಮತ್ತು ಐನೂರು ರೂಪಾಯಿ ಇಟ್ಟು ಶಾಸ್ತ್ರಿಗಳಿಗೆ ಕೊಟ್ಟು ನಮಸ್ಕಾರ ಮಾಡು, ಅಮ್ಮ ಅವರಿಗೆ ನಮಸ್ಕಾರ ಮಾಡು ಎಂದರು. ನಾಗಣ್ಣ ಶಾಸ್ತ್ರಿಗಳನ್ನು ಕರೆದು ಹಣ್ಣು ಕಾಣಿಕೆ ಕೊಡಲು ಹೋದಾಗ ಸ್ವಾಮೀಜಿ, ಇವೆಲ್ಲ ಯಾಕೆ, ನಾನು ಏನು ಮಾಡಿದೆ ಅಂತ? ನನ್ನದು ತೀರಾ ಸಣ್ಣ ಸೇವೆ. ಅಂದು ನೀವು ಶಂಕರ, ಇಂದು ಶಂಕರ ಕೃಪಾನಂದ ಸ್ವಾಮೀಜಿ. ಪೂರ್ವಾಶ್ರಮದಲ್ಲಿ ನೀವು ನನ್ನ ಶಿಷ್ಯ ಅನ್ನೋದೇ ದೊಡ್ಡ ಹೆಮ್ಮೆ ಎಂದು ಕೈ ಮುಗಿದರು. ಆಗ ಸ್ವಾಮೀಜಿ, ಇಂದು ನಾನು ಏನಾದರೂ ಆಗಿರಲಿ, ನೀವು ನನ್ನ ಗುರುಗಳು, ವಿದ್ಯಾದಾನ ಮಾಡಿದಿರಿ, ಆದ್ದರಿಂದ ಈ ಸಣ್ಣ ಕಾಣಿಕೆ ಸ್ವೀಕರಿಸಬೇಕು ಎಂದರು. ಪತಿ ಪತ್ನಿ ಮರುಮಾತಿಲ್ಲದೆ ಕಾಣಿಕೆ ಹಣ್ಣು ಸ್ವೀಕರಿಸಿದರು. ಗುರುಗಳೇ, ನಾವಿನ್ನು ಬರುತ್ತೇವೆ. ಕೈಲಾಸ ಪರ್ವತ ಯಾತ್ರೆ ಬಳಿಕ ಯೋಗಾಯೋಗ ಇದ್ದರೆ ಮತ್ತೆ ಭೇಟಿಯಾಗುತ್ತೇವೆ. ಜೈ ಗುರುದೇವ ದತ್ತ ಎನ್ನುತ್ತಾ ಗುರು ಶಿಷ್ಯರು ಬಂಡಿಯ ಬಳಿಗೆ ಬಂದರು. ನಾಗಶರ್ಮನು ನಂದೀಶ ಗಣೇಶನನ್ನು ನೊಗಕ್ಕೆ ಕಟ್ಟಿದ. ಗುರು ಶಿಷ್ಯರು ಬಂಡಿ ಏರಿದರು. ಅಕ್ಕಪಕ್ಕದವರು ಬಂದು ಶಾಸ್ತ್ರಿ ದಂಪತಿಗಳ ಜೊತೆ ಬೀದಿ ಬದಿಯಲ್ಲಿ ನಿಂತು ಸ್ವಾಮೀಜಿಯವರನ್ನು ಬೀಳ್ಕೊಟ್ಟರು. ಶಾಸ್ತ್ರಿಗಳು ಬಂಡಿ ಜೊತೆಯಲ್ಲಿ ರಸ್ತೆ ತಿರುವಿನವರೆಗೆ ಹೋಗಿ ಶುಭ ಕೋರಿ ಬೀಳ್ಕೊಟ್ಟು ಮನೆಗೆ ಬಂದರು. ಹೃದಯ ಭಾರವಾಗಿತ್ತು. ಇತ್ತ ಗುರು ಶಿಷ್ಯರ ಬಂಡಿ ಪಯಣ ಕಮ್ಮಾರಘಟ್ಟದತ್ತ ಸಾಗಿತು. ಸ್ವಲ್ಪ ಹೊತ್ತಿನ ಬಳಿಕ ಬಂಡಿಯು ಶಿವಮೊಗ್ಗ ನಗರವನ್ನು ದಾಟಿ ಹೊರವಲಯಕ್ಕೆ ಬಂದಿತು. ನಾಗಣ್ಣ, ಭೇಟಿ ಅಗಲಿಕೆ ಜೀವನದಲ್ಲಿ ನಡೆಯುತ್ತಲೇ ಇರುತ್ತದೆ. ಆತ್ಮೀಯತೆಯು ಹೆಚ್ಚಾದಂತೆಲ್ಲ ಅಗಲಿಕೆಯ ನೋವೂ ಹೆಚ್ಚು. ನಾವು ಸನ್ಯಾಸಿಗಳು, ಹರ್ಷ ದುಃಖಗಳಿಗೆ ಅತೀತರಾಗಿರಬೇಕು. ಸಮಭಾವ ಸರ್ವಾತ್ಮಭಾವದಲ್ಲಿ ನಾವಿರಬೇಕು. ಆಯಿತು, ಇದನ್ನೆಲ್ಲ ಇಲ್ಲಿಗೇ ಬಿಡು. ಗುರುನಾಥರ ಮಹಿಮಾ ಪ್ರಸಂಗಗಳ ವಿಚಾರಕ್ಕೆ ಬರೋಣ. ಗುರುನಾಥರ ಸನ್ನಿಧಿಯಲ್ಲಿ ಜಿಜ್ಞಾಸೆಗಳು, ವಿಚಾರ ಮಂಥನಗಳು ನಡೆದು ಅಂತಿಮವಾಗಿ ಒಂದು ಉತ್ತರ ಪ್ರಾಪ್ತಿಯಾಗುತ್ತಿತ್ತು.
ಒಮ್ಮೆ ಹಿರಿಯ ಗುರುಭಕ್ತರೋರ್ವರು ಶ್ರೀ ಗುರುಗಳ ಮನೆಗೆ ಬಂದು ಅಲ್ಲಿದ್ದ ಮಣ್ಣಿನ ಗಣಪತಿ ಮೂರ್ತಿಗಳನ್ನು ನೋಡುತ್ತಾ ಕುಳಿತರು. ಅವರ ಮನದ ಜಿಜ್ಞಾಸೆಯನ್ನು ಶ್ರೀ ಗುರುನಾಥರು ಗುರುತಿಸಿದರು. ಆ ಪ್ರಸಂಗ ಹೀಗಿದೆ. ಒಮ್ಮೆ ಗೃಹಸ್ಥರೊಬ್ಬರು ಗುರುವರ್ಯರ ಮನೆಯಲ್ಲಿದ್ದಾಗ ಅಲ್ಲಿನ ಮಣ್ಣಿನ ಗಣಪತಿ ವಿಗ್ರಹಗಳನ್ನು ನೋಡುತ್ತಾ ಕುಳಿತರು. ಆಗ ಶ್ರೀ ಗುರುಗಳು, ವಿಸರ್ಜನೆ ಏಕೆ ಮಾಡಿಲ್ಲ ಅಂದುಕೊಳ್ಳುತ್ತಿದ್ದೀರಾ ಎಂದರು. ಅದಕ್ಕೆ ಹೌದು ಎಂದರು. ಆಗ ಗುರುಗಳು, ಅದಕ್ಕೆ ನನ್ನ ಪ್ರಾಣ ಪ್ರತಿಷ್ಠೆ ಮಾಡಿಯಾಗಿದೆ. ವಿಸರ್ಜನೆ ಮಾಡಿದರೆ ಅದರ ಅರ್ಥ ಏನಾಗುತ್ತದೆ? ಆದ್ದರಿಂದ ವಿಸರ್ಜನೆ ಮಾಡಿಲ್ಲ ಎಂದರು. ಕಾರಣ ಅರ್ಥವಾಯಿತು ಗುರುಗಳೇ ಎಂದರು ಆ ಗೃಹಸ್ಥರು. ಸ್ವಲ್ಪ ಹೊತ್ತು ಇದ್ದು ಗುರುಗಳಿಗೆ ಗೌರವ ಸಲ್ಲಿಸಿ ವಾಪಸ್ಸು ಬಂದರು. ಈ ಸಂದರ್ಭವನ್ನು ಲೋಕಾರೂಢಿಯ ಸಾಮಾನ್ಯ ಆಚರಣೆಯೊಂದಿಗೆ ಹೋಲಿಸಬಾರದು. ಮಹಾತ್ಮರ ಆಚರಣೆಗಳಲ್ಲಿ ಹೊಸ ದೃಷ್ಟಿ, ಹೊಸ ದಾರಿ, ಹೊಸ ಬೆಳಕು ಇದ್ದೇ ಇರುತ್ತದೆ. ಅವಧೂತ ಗೀತೆಯಲ್ಲಿ ಶ್ರೀ ದತ್ತಾತ್ರೇಯರು ಆವಾಹನೆ, ವಿಸರ್ಜನೆ ಎಂಬುದೆಲ್ಲ ನನಗೆ ಅನ್ವಯಿಸುವುದೇ ಇಲ್ಲ. ನಾನು ಪರಬ್ರಹ್ಮವೇ ಆಗಿರುವಾಗ ಮತ್ತೊಂದು ಎಂಬುದೇ ಇಲ್ಲ. ಮತ್ತೊಂದು ಇಲ್ಲದಿರುವಾಗ ದೇವರು ಬೇರೆ, ನಾನು ಬೇರೆ ಎಂದು ಕಲ್ಪಿಸಿಕೊಂಡು ಪೂಜೆ ಮಾಡುವುದಾದರೂ ಹೇಗೆ ಎಂದು ಪ್ರಶ್ನಿಸಿರುವುದನ್ನು ನಾವಿಲ್ಲಿ ಸ್ಮರಿಸಿಕೊಳ್ಳಬೇಕು. ದಾನ, ದಾನ ಸ್ವೀಕಾರ ನಮ್ಮ ಸಂಸ್ಕೃತಿಯ ಅವಿಭಾಜ್ಯ ಅಂಗ. ದಾನ ಕೊಡುವವನು ದೊಡ್ಡವನೋ ಪಡೆಯುವವನು ದೊಡ್ಡವನೋ ಎಂಬ ಜಿಜ್ಞಾಸೆಯಂತೂ ಇದ್ದೇ ಇದೆ. ಇದಕ್ಕೆ ಓರ್ವ ಗೃಹಸ್ಥರಿಂದ ಗುರುಗಳು ಉತ್ತರ ಹೊರಡಿಸಿದ ಕ್ರಮ ವಿಶಿಷ್ಟವೂ ಆಹ್ಲಾದಕರವೂ ಆಗಿದೆ. ಅದನ್ನೀಗ ಆಲಿಸು. ಸದ್ಗುರುವಿನ ಕೃಪೆಯು ಅತಿ ಮಧುರವಾದುದು. ಅದು ಭಾಷೆಗೆ ನಿಲುಕದ ಭಾವದೊಳಗಡಗಿದ ಅಖಂಡಾನುಭವ. ಆದುದರಿಂದಲೇ ಸದ್ಭಕ್ತನು ಗುರು ಸಾನ್ನಿಧ್ಯವನ್ನು ಬಯಸಿ ಧಾವಿಸಿ ಬರುತ್ತಾನೆ. ಶಿಷ್ಯನ ಸದ್ಗುಣ, ವಿನಯ ಸಂಪನ್ನತೆ, ವಿನೀತ ಭಾವ, ಮುಗ್ಧತೆ ಇವನ್ನೆಲ್ಲ ಗಮನಿಸಿ ಗುರುವು ಕೃಪೆ ಮಾಡುತ್ತಾನೆ. ಬಹಳಷ್ಟು ಸಲ ತನಗೆ ಕೃಪೆ ಆದುದರ ಅರಿವು ಶಿಷ್ಯನಿಗಿರುವುದಿಲ್ಲ. ಅದೊಂದು ದಿನ ಮಧ್ಯಾಹ್ನದ ಸಮಯ. ಶ್ರೀ ಗುರುಕ್ಷೇತ್ರದ ಹೊರವಲಯದಲ್ಲಿ ತೋಟ ಹೊಂದಿದ್ದ ಓರ್ವರು ಒಣಗಿದ ಸೋಗೆ ಗರಿಗಳನ್ನು ಒಟ್ಟುಗೂಡಿಸಿ ಕಟ್ಟಿ ತಮ್ಮ ಮೊಪೆಡ್ ಸೀಟ್ನ ಹಿಂಬದಿಗೆ ಕಟ್ಟಿಕೊಂಡು ಚಾಲನೆ ಮಾಡಿಕೊಂಡು ಮನೆಯತ್ತ ಬರುತ್ತಿದ್ದರು. ಶ್ರೀ ಗುರುನಿವಾಸದ ಮುಂದೆ ಎಂದಿನಂತೆ ಒಂದು ಟವಲ್ ಧರಿಸಿ ನಿಂತಿದ್ದ ಶ್ರೀ ಗುರುನಾಥರು ದೂರದಿಂದಲೇ ಕಂಡುಬಂದರು.
ಗುರುವರ್ಯರ ಮುಂದೆ ವಾಹನ ಚಾಲನೆ ಮಾಡಿಕೊಂಡು ಹೋಗುವುದು ಸರಿಯಲ್ಲ ಎಂದು ಭಾವಿಸಿದ ಇವರು ಅವರಿಗೆ ಗೌರವ ಸೂಚಿಸಲು ವಾಹನದಿಂದ ಇಳಿದು ವಾಹನವನ್ನು ತಳ್ಳಿಕೊಂಡು ಹೆಜ್ಜೆ ಹಾಕುತ್ತಾ ಶ್ರೀ ಗುರುನಿವಾಸದ ಮುಂದೆ ಬರುತ್ತಿದ್ದಂತೆ ಅವರ ಮನದಲ್ಲಿನ ಭಕ್ತಿ ಭಾವವನ್ನು ಅರಿತ ಶ್ರೀ ಗುರುಗಳು, ಓ ಇಲ್ಲಿ ಬನ್ನಿ, ಹಾಗೇ ಹೋಗ್ತೀರಾ, ಅದಾಗೋದಿಲ್ಲ, ಬನ್ನಿ ಒಳಗೆ ಎಂದರು. ಆಗ ಆ ಗೃಹಸ್ಥರು ವಾಹನವನ್ನು ಪಕ್ಕಕ್ಕೆ ನಿಲ್ಲಿಸಿ ಗುರುಗಳಿಗೆ ನಮಸ್ಕರಿಸಿ ಅವರ ಆದೇಶದಂತೆ ಗುರುನಿವಾಸದೊಳಕ್ಕೆ ಹೋದರು. ಇವರಿಗೆ ಕಾಫಿ ಎಂದರೆ ಬಹಳ ಇಷ್ಟ. ಬಿಸಿಲಿನಲ್ಲಿ ಬಂದಿದ್ದು ಬಾಯಾರಿಕೆಯೂ ಆಗಿತ್ತು. ಯಾರೋ ಒಬ್ಬರು ಇವರಿಗೆ ಒಂದು ಲೋಟ ಕಾಫಿ ತಂದು ಕೊಟ್ಟರು. ಗುರುಗಳು ತಮ್ಮ ಕುರ್ಚಿಯಲ್ಲಿ ಆಸೀನರಾದರು. ಸಂಕಷ್ಟ ಪರಿಹಾರಕ್ಕಾಗಿ ಕಾದು ಕುಳಿತ ಸಾಕಷ್ಟು ಮಂದಿ ಭಕ್ತರು ಅಲ್ಲಿದ್ದರು. ಮತ್ತೆ ಕೆಲವರು ಗುರುದರ್ಶನದ ಸಲುವಾಗಿಯೇ ಬಂದವರೂ ಇದ್ದರು. ಆ ಗೃಹಸ್ಥರು ಕಾಫಿ ಕುಡಿದು ಲೋಟ ಕೆಳಗಿಟ್ಟು ಗುರುಗಳತ್ತ ನೋಡತೊಡಗಿದರು. ಶ್ರೀ ಗುರುಗಳು ಕೂಡಲೇ ಇವರತ್ತ ತಿರುಗಿ, ನಾನೊಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತೀರಾ ಎಂದರು. ಇವರು, ಎಲ್ಲಾನು ನಿಮಗೇ ಗೊತ್ತಿರುವಾಗ ನಾನು ಹೇಳೋದೇನಿದೆ ಗುರುಗಳೇ, ಆದರೂ ಪ್ರಯತ್ನ ಮಾಡ್ತೀನಿ ಎಂದರು. ಆಗ ಗುರುಗಳು, ನೋಡಿ, ದಾನ ಕೊಡ್ತಾರೆ, ದಾನ ತಗೊಳ್ತಾರೆ, ಎಲ್ಲ ಸರಿ, ಆದರೆ ದಾನ ಕೊಡೋನು ದೊಡ್ಡವನೋ ದಾನ ಸ್ವೀಕರಿಸೋನು ದೊಡ್ಡವನೋ ಎಂದು ಪ್ರಶ್ನಿಸಿದರು. ಆಗ ಗೃಹಸ್ಥರು ಆಲೋಚಿಸಿದರು. ಬ್ರಹ್ಮಜ್ಞಾನಿಗಳಾದ ಗುರುಗಳು ಪ್ರಶ್ನೆ ಕೇಳುತ್ತಿದ್ದಾರೆ, ಕುಳಿತವರಲ್ಲಿ ತಿಳಿದವರು ಎಷ್ಟು ಮಂದಿ ಇದ್ದಾರೋ, ತಪ್ಪು ಉತ್ತರ ಕೊಡುವಂತಿಲ್ಲ, ಸರಿಯಾದ ಉತ್ತರ ಹೊಳೆಯುತ್ತಿಲ್ಲ, ಏನು ಮಾಡೋದು ಎಂದು ಮೇಲೆ ಕೆಳಗೆ ನೋಡಿದರು. ಆಗ ಗುರುಗಳು, ಯಾಕೆ ಉತ್ತರ ಹೊಳಿತಾ ಇಲ್ವೇ? ಒಂದು ಕೆಲಸ ಮಾಡಿ, ಅಲ್ಲಿ ಅರಳಿಕಟ್ಟೆ ಹತ್ತಿರ ಈಶ್ವರ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಹೋಗಿ ಮೂರು ಪ್ರದಕ್ಷಿಣೆ ಹಾಕಿಕೊಂಡು ಬನ್ನಿ ಎಂದು ಆದೇಶವಿತ್ತರು. ದಾರಿಯುದ್ದಕ್ಕೂ ಇವರಿಗೆ ಅದೇ ಚಿಂತೆ, ಏನು ಹೇಳೋದು ಎನ್ನುತ್ತಾ ಈಶ್ವರ ದೇವಾಲಯಕ್ಕೆ ಬಂದರು. ಮೂರು ಪ್ರದಕ್ಷಿಣೆ ಹಾಕಿ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಮತ್ತೆ ಗುರುನಿವಾಸಕ್ಕೆ ವಾಪಸ್ಸು ಬಂದರು. ಆಗ ಶ್ರೀ ಗುರುಗಳು, ಏನ್ ಸಾರ್, ಈಗ ಏನಾದರೂ ಹೇಳಬಹುದೇ ಎಂದರು. ಇವರು ಏನೂ ತೋಚುತ್ತಿಲ್ಲ ಎಂದರು. ಆಗ ಗುರುಗಳು, ಏಯ್ ಯಾರೋ ಅಲ್ಲಿ, ಒಂದು ಲೋಟ ಬಿಸಿ ಬಿಸಿ ಕಾಫಿ ತಗೊಂಡು ಬಾರೋ ಎಂದರು. ಒಳಗಿದ್ದ ಭಕ್ತರು ಕಾಫಿ ತಂದರು. ಅದನ್ನು ಅವರಿಗೆ ಕೊಡು ಎಂದರು. ಆ ಗೃಹಸ್ಥರು ಕಾಫಿ ಕುಡಿದರು. ಇನ್ನೂ ಒಂದು ಲೋಟ ಕಾಫಿ ತೆಗೆದುಕೊಂಡು ಬಾ ಎಂದರು. ಈ ರೀತಿ ಮೂರು ಲೋಟ ಕಾಫಿ ತರಿಸಿ ಆ ಗೃಹಸ್ಥರಿಗೆ ಕುಡಿಯಲು ಹೇಳಿದರು.
ಅವರು ಕಾಫಿ ಕುಡಿದು ಕುಳಿತರು. ಈಗ ಹೇಳಿ, ಉತ್ತರ ಹೇಳಿ ಎಂದರು ಶ್ರೀ ಗುರುಗಳು. ಅದೇನು ಪರಮಾಶ್ಚರ್ಯವೋ, ಅವರಿಗೆ ಉತ್ತರ ಹೊಳೆದೇ ಬಿಟ್ಟಿತ್ತು. ಗುರುಗಳೇ, ದಾನ ಕೊಡೋನಿಗಿಂತ ಪಡೆದುಕೊಳ್ಳೋನೇ ದೊಡ್ಡವನು ಎಂದರು. ಆಗ ಗುರುಗಳು, ಅದು ಹೇಗೆ, ಸ್ವಲ್ಪ ವಿವರಿಸಿ ಹೇಳಿ ಎಂದರು. ಈ ಗೃಹಸ್ಥರು ದಾನ ಕೊಡಲು ಎಲ್ಲ ಸಿದ್ಧ ಮಾಡಿಟ್ಟುಕೊಳ್ಳಬಹುದು. ಪಡೆದುಕೊಳ್ಳುವವನೇ ಬರದಿದ್ದರೆ ದಾನ ಹೇಗೆ ಸಾಧ್ಯ? ದಾನಿಗೆ ಸಮಾಧಾನ ತಂದುಕೊಡುವವನು ಪಡೆದುಕೊಳ್ಳುವವನೇ. ಸಕಾಲದಲ್ಲಿ ಬಂದು ದಾನ ಸ್ವೀಕರಿಸುವವನೇ ದೊಡ್ಡವನು ಎಂದು ಉತ್ತರವಿತ್ತರು. ಈ ಉತ್ತರ ಹೇಗೆ ಬಂದಿತೋ ಅವರಿಗೇ ತಿಳಿಯದು. ತತ್ಕ್ಷಣವೇ ಶ್ರೀ ಗುರುಗಳು ಅಲ್ಲಿಯೇ ಇದ್ದ ಒಬ್ಬ ಪುರೋಹಿತರಿಗೆ, ಬರೀ ದಾನ ತೆಗೆದುಕೊಳ್ಳುವುದಷ್ಟೇ ಅಲ್ಲ, ದಾನ ಕೊಡುತ್ತಲೂ ಇರಬೇಕು. ದಾನ ಸ್ವೀಕರಿಸುವವನು ದೊಡ್ಡವನು ಎಂಬುದನ್ನು ಮರೆಯಬಾರದು ಎಂದರು. ಸ್ವಲ್ಪ ಹೊತ್ತಿನ ನಂತರ ಮಹಾಪ್ರಸಾದವಾಯಿತು. ನಂತರ ಭಕ್ತರು ಸ್ವಸ್ಥಳಗಳತ್ತ ವಾಪಸ್ಸು ಹೊರಟರು. ಸದ್ಭಕ್ತರಿಗೆ ಯಾವ ಕಾಲಕ್ಕೆ ಏನು ಕೊಡಬೇಕೋ ಅದನ್ನು ಗುರುಗಳು ಕೊಡುತ್ತಾರೆ. ಭಕ್ತರಿಗೆ ದೃಢ ನಂಬಿಕೆ ಇರಬೇಕು. ಈ ಪ್ರಸಂಗದಲ್ಲಿ ಶ್ರೀ ಗುರುನಾಥರು ಶಿಷ್ಯನಿಗೆ ಜ್ಞಾನವನ್ನು ನೀಡಿ ಉದ್ಧರಿಸಿದರು. ಭಕ್ತನ ವಿನಮ್ರ ಭಾವವನ್ನು ಗಮನಿಸಿದ ಗುರುಗಳು ಅವರಿಗೆ ಜ್ಞಾನ ನಿಧಿಯನ್ನೇ ಕರುಣಿಸಿ ಕೃಪೆ ಮಾಡಿದರು. ಗೃಹಸ್ಥಾಶ್ರಮವು ಆಧ್ಯಾತ್ಮಿಕ ಸಾಧನೆಗೆ ಬಾಧಕವಲ್ಲ. ಮನಸ್ಸನ್ನು ನಿರ್ಲಿಪ್ತವಾಗಿಟ್ಟುಕೊಂಡು ದೊರೆತ ಸಮಯವನ್ನು ಆಧ್ಯಾತ್ಮಿಕ ಸಾಧನೆಗೆ ಬಳಸಿಕೊಳ್ಳಲು ದೃಢ ನಿಶ್ಚಯವಿರಬೇಕು. ಓರ್ವ ರಾಜಸ್ಥಾನ ಮೂಲದ ಮಹಿಳೆಯೋರ್ವರು ಕರ್ನಾಟಕಕ್ಕೆ ಬಂದು ಬಹಳ ಸಮಯವಾಗಿತ್ತು. ಗುರುಕ್ಷೇತ್ರದ ಸಮೀಪದ ಜಿಲ್ಲಾ ಕೇಂದ್ರದಲ್ಲಿದ್ದ ಆಕೆ ತಮ್ಮನ್ನು ತೀವ್ರ ಆಧ್ಯಾತ್ಮಿಕ ಸಾಧನೆಯಲ್ಲಿ ತೊಡಗಿಸಿಕೊಂಡರು. ಋಷಿ ಮುನಿಗಳಿಗೆ ಭಗವಂತನ ದರ್ಶನವಾದಂತೆ ಈಕೆಗೂ ಶ್ರೀ ಭಗವಂತನ ಸಾಕಾರ ರೂಪದ ದರ್ಶನವಾಗತೊಡಗಿತು. ದೇವರ ಸಾಕ್ಷಾತ್ಕಾರವಾದ ಮೇಲೆ ಮತ್ತೇನು ಎಂಬ ಪ್ರಶ್ನೆ ಮೂಡುತ್ತದೆಯಲ್ಲವೇ? ಆಕೆಗೆ ಒಂದು ಮಹಾನ್ ದಿವ್ಯ ದರ್ಶನದ ಹಂಬಲ ಉಂಟಾಗಿತ್ತು. ಆಕೆ ಶ್ರೀ ಗುರುಗಳ ಬಳಿಗೆ ಬಂದಾಗ ಗುರುಗಳು ಮಾರ್ಗದರ್ಶನ ಮಾಡಿದ ಪರಿ ಮನನೀಯವಾಗಿದೆ. ಭಗವಂತನ ಸಾಕ್ಷಾತ್ ದರ್ಶನವಾದ ಮೇಲೆ ಏನು ಮಾಡಬೇಕು ಎಂದು ಶ್ರೀ ಗುರುಗಳು ಮಾರ್ಗದರ್ಶನವಿತ್ತ ಬಗೆಯನ್ನೀಗ ಆಲಿಸುವವನಾಗು.
ಜಿಲ್ಲಾ ಕೇಂದ್ರದಲ್ಲಿದ್ದ ಮಹಿಳೆಯೊಬ್ಬರು ಮಹಾನ್ ದೈವಭಕ್ತರಾಗಿದ್ದರು. ಅದು ನಾವು ನೀವು ನೋಡುವ ಪ್ರಾಪಂಚಿಕರ ಆಡಂಬರದ ಭಕ್ತಿಯಾಗಿರಲಿಲ್ಲ. ಭಾವನಾಪೂರ್ವಕ ನಿಜಭಕ್ತಿಯಾಗಿತ್ತು. ಗೃಹ ಕೃತ್ಯಗಳನ್ನು ಸಮರ್ಪಕವಾಗಿ ನಿರ್ವಹಿಸಿ ಉಳಿದ ಸಮಯದಲ್ಲಿ ಆಕೆಯು ಕೃಷ್ಣನ ಧ್ಯಾನಕ್ಕೆ ಕುಳಿತು ಬಿಡುತ್ತಿದ್ದರು. ಹೀಗಿರುವಾಗ ಒಮ್ಮೆ ಆಕೆಗೆ ಶ್ರೀಕೃಷ್ಣನ ದಿವ್ಯದರ್ಶನವಾಯಿತು. ಆ ಮಹತೋಮಹಿಮನ ಆಶೀರ್ವಾದ ಲಭಿಸಿತು. ಸ್ವಲ್ಪ ದಿನಗಳ ನಂತರ ಆಕೆಯ ಮನಸ್ಸಿನಲ್ಲಿ ಶ್ರೀಕೃಷ್ಣನ ದರ್ಶನವಾಯಿತು. ಶ್ರೀ ವಿಷ್ಣುವಿನ ದರ್ಶನವನ್ನು ಮಾಡಬಾರದೇಕೆ ಎಂಬ ಆಲೋಚನೆ ಮೂಡಿತು. ಶ್ರೀ ವಿಷ್ಣುವನ್ನು ಧ್ಯಾನಿಸತೊಡಗಿದರು. ಒಂದೆರಡು ತಿಂಗಳು ಕಳೆಯಿತು. ಅದೊಂದು ದಿನ ಅವರು ಶ್ರೀ ವಿಷ್ಣುವಿನ ಧ್ಯಾನದಲ್ಲಿದ್ದಾಗ ಒಮ್ಮೆಲೆ ಮಹಾಬೆಳಕು ಅವರ ಆಜ್ಞಾಚಕ್ರದತ್ತ ನುಗ್ಗಿತು. ಅಂತಹ ಅದ್ಭುತ ಬೆಳಕನ್ನು ಅವರು ನೋಡಿದುದು ಅದೇ ಮೊದಲು. ಆಕೆಗೆ ಕೂಡಲೇ ತಮ್ಮ ಮಹತ್ವಾಕಾಂಕ್ಷೆಯ ಅರಿವಾಯಿತು. ಆ ದಿವ್ಯ ಬೆಳಕಿನ ನಡುವೆ ಶ್ರೀ ವಿಷ್ಣುವನ್ನು ಹುಡುಕಲೆತ್ನಿಸಿದರು. ಸಾಧ್ಯವಾಗಲಿಲ್ಲ. ಕೆಲವೇ ಸೆಕೆಂಡ್ಗಳಲ್ಲಿ ಆ ಬೆಳಕು ಅದೃಶ್ಯವಾಯಿತು. ಆಕೆಗೆ ಧ್ಯಾನ ಮುಂದುವರಿಸಲಾಗಲಿಲ್ಲ. ನಿರಾಸೆಯಿಂದ ಎದ್ದರು. ಕೆಲವೇ ದಿನಗಳಲ್ಲಿ ಅವರಿಗೆ ಶ್ರೀ ಗುರುನಾಥರ ವಿಚಾರ ತಿಳಿಯಿತು. ಗುರು ನಿವಾಸಕ್ಕೆ ಬಂದರು. ಗುರುಗಳಿಗೆ ನಮಿಸಿ ಎದುರು ಕುಳಿತು ಶ್ರೀಕೃಷ್ಣನ ದರ್ಶನವಾದರೂ ಶ್ರೀ ವಿಷ್ಣುವಿನ ದರ್ಶನವಾಗದಿರುವ ಬಗ್ಗೆ ತಮ್ಮ ಅಳಲನ್ನು ತೋಡಿಕೊಂಡರು. ಆಗ ಗುರುವರ್ಯರು ಸಂತೋಷಪಟ್ಟು, ನೀನು ಮಹಾಪುಣ್ಯವಂತೆ, ನೀನು ಮಾಡಬೇಕಾದುದು ಏನೂ ಇಲ್ಲ. ಗೃಹಕೃತ್ಯದ ಹೊಣೆಯನ್ನು ಚಿಕ್ಕವರಿಗೆ ವಹಿಸಿ ಹೆಚ್ಚಿನ ಸಮಯವನ್ನು ಧ್ಯಾನಕ್ಕೆ ಮೀಸಲಿಡು ಎಂದರು. ಆಕೆಗೆ ವಿಷ್ಣು ದರ್ಶನದ ಭರವಸೆ ಮೂಡಿತು. ಸಂತಸದಿಂದ ಹಿಂತಿರುಗಿದರು. ಗುರುವು ಹೆಚ್ಚೋ ದೇವರು ಹೆಚ್ಚೋ ಎಂಬುದು ಜಿಜ್ಞಾಸೆ ಕೆಲವರಿಗೆ. ನಿಜಕ್ಕೂ ಭಗವಂತನು ಭೂಮಿಯ ಮೇಲಿರುವ ಯಾವುದರಿಂದಲೂ ಅಭಿನ್ನನಲ್ಲ. ಅಷ್ಟೇ ಅಲ್ಲ, ಸೂರ್ಯ, ಚಂದ್ರ, ಗ್ರಹ, ನಕ್ಷತ್ರಗಳಲ್ಲೂ ಅವನೇ ಇದ್ದಾನೆ. ಅವನ ವಿಭೂತಿಯು ಎಲ್ಲೆಲ್ಲೂ ಹರಡಿಕೊಂಡಿದೆ. ಅವನಿಲ್ಲದ ಒಂದಂಗುಲ ಸ್ಥಳವೂ ಇಲ್ಲ. ಆದ್ದರಿಂದ ಭಗವಂತನು ಗುರುವಿನಲ್ಲೂ ಇದ್ದಾನೆ. ಗುರುವಿನ ಮೂಲಕ ಮಾತನಾಡುತ್ತಾನೆ. ತಾಯಿಯಾಗಿ ನಮ್ಮನ್ನು ಸಲಹುತ್ತಾನೆ. ತಂದೆಯಾಗಿ ಕಾಲಕಾಲಕ್ಕೆ ಎಚ್ಚರಿಕೆ ಕೊಡುತ್ತಾನೆ. ಸಖನಾಗಿ ಸ್ನೇಹಧಾರೆ ಎರೆಯುತ್ತಾನೆ. ಪಶುಪಕ್ಷಿ, ಜಲಚರ, ಸಸ್ಯ, ವೃಕ್ಷ, ಕಲ್ಲು, ಬಂಡೆ, ಮಣ್ಣು ಈ ಎಲ್ಲದರಲ್ಲೂ ಭಗವಂತನಿದ್ದಾನೆ. ಆದ್ದರಿಂದಲೇ ದಾಸರು ಅಣುರೇಣು ತೃಣಕಾಷ್ಠ ಪರಿಪೂರ್ಣ ಗೋವಿಂದ ಎಂದು ಹಾಡಿರುವುದು. ಶ್ರೀಮದ್ ಭಗವದ್ಗೀತೆಯ ವಿಭೂತಿ ಯೋಗವನ್ನು ಭಗವದ್ಭಕ್ತರು ತಪ್ಪದೆ ಪಠಣ ಮಾಡಬೇಕು. ಆಗ ಭಗವದ್ರೂಪವು ಎಷ್ಟು ವೈವಿಧ್ಯತೆಯಿಂದ ಕೂಡಿದೆ ಎಂಬುದು ಅರಿವಾಗುತ್ತದೆ. ವೇದಗಳಲ್ಲಿ ಸಾಮವೇದ, ದೇವತೆಗಳಲ್ಲಿ ಇಂದ್ರ, ಇಂದ್ರಿಯಗಳಲ್ಲಿ ಮನಸ್ಸು ಮತ್ತು ಸಕಲ ಪ್ರಾಣಿಗಳ ಚೇತನ ಶಕ್ತಿಯೂ ನಾನೇ. ಏಕಾದಶ ರುದ್ರರಲ್ಲಿ ನಾನು ಶಂಕರ, ಯಕ್ಷ ರಾಕ್ಷಸರಲ್ಲಿ ಕುಬೇರ, ಅಷ್ಟಾವಸುಗಳಲ್ಲಿ ನಾನು ಅಗ್ನಿ, ಪರ್ವತಗಳಲ್ಲಿ ಮೇರು, ಜಲಾಶಯಗಳಲ್ಲಿ ಸಮುದ್ರ, ಮಹರ್ಷಿಗಳಲ್ಲಿ ಭೃಗು, ಶಬ್ದಗಳಲ್ಲಿ ಓಂಕಾರ, ಯಜ್ಞಗಳಲ್ಲಿ ಜಪಯಜ್ಞ, ಸ್ಥಿರತೆಯಲ್ಲಿ ಹಿಮಾಲಯ, ವೃಕ್ಷಗಳಲ್ಲಿ ಅಶ್ವತ್ಥ ವೃಕ್ಷ, ಆನೆಗಳಲ್ಲಿ ಐರಾವತ, ಗೋವುಗಳಲ್ಲಿ ಕಾಮಧೇನು, ಸರ್ಪಗಳಲ್ಲಿ ವಾಸುಕಿ, ದೈತ್ಯರ ಕುಲದಲ್ಲಿ ಪ್ರಹ್ಲಾದ, ಮೃಗಗಳಲ್ಲಿ ಸಿಂಹ, ಪಕ್ಷಿಗಳಲ್ಲಿ ಗರುಡ, ಶಸ್ತ್ರಧಾರಿಗಳಲ್ಲಿ ಶ್ರೀರಾಮ, ನದಿಗಳಲ್ಲಿ ಭಾಗೀರಥಿ, ನಾನು ವಿದ್ಯೆಗಳಲ್ಲಿ ಆಧ್ಯಾತ್ಮ ವಿದ್ಯೆ, ಛಂದಸ್ಸುಗಳಲ್ಲಿ ಗಾಯತ್ರಿ, ಮಾಸಗಳಲ್ಲಿ ಮಾರ್ಗಶೀರ್ಷ, ಋತುಗಳಲ್ಲಿ ವಸಂತ, ಮುನಿಗಳಲ್ಲಿ ವೇದವ್ಯಾಸ ಎಂದು ಶ್ರೀ ಭಗವಂತನು ತಾನೇ ಘೋಷಿಸಿರುವುದರಿಂದ ಎಲ್ಲರಿಗೂ ಹಿತವನ್ನುಂಟು ಮಾಡುವ ಶಕ್ತಿ ಮತ್ತು ರೂಪಗಳಲ್ಲಿ ಅವನ ದಿವ್ಯಾಂಶವಿದೆ. ಉಳಿದ ರೂಪಗಳಲ್ಲಿ ಆತನ ಚೇತನಾಂಶವಿದೆ ಎಂಬುದು ಸುಸ್ಪಷ್ಟ. ಕಂಬದಲ್ಲಿ ಅಣುರೂಪದಲ್ಲಿದ್ದು ಬೃಹತ್ ನರಸಿಂಹನಾಗಿ ಸ್ಫೋಟಗೊಂಡು ದುರುಳನ ಸಂಹರಿಸಿದವನು ಶ್ರೀ ಭಗವಂತನೇ. ಅಂದ ಮೇಲೆ ಭಗವಂತನ ಅವತಾರಗಳನ್ನು ದಶಾವತಾರಕ್ಕೆ ಸೀಮಿತಗೊಳಿಸುವುದು ಸಾಧ್ಯವಿಲ್ಲ, ಸಾಧ್ಯವೂ ಅಲ್ಲ. ಭಕ್ತೋದ್ಧಾರಕ್ಕಾಗಿ ದೃಢ ಸಂಕಲ್ಪಚಿತ್ತರಾಗಿ ಆಂತರಿಕವಾಗಿ ಬ್ರಹ್ಮನಲ್ಲಿ ಲೀನವಾಗಿದ್ದು ಭಕ್ತರ ಒಡನಾಟವಿರಿಸಿಕೊಂಡಿರುವ ಪ್ರತಿಯೊಬ್ಬ ಸದ್ಗುರುವು ಶ್ರೀ ಭಗವಂತನೇ. ಈ ವಿಷಯದಲ್ಲಿ ಜಿಜ್ಞಾಸೆ ಸಲ್ಲದು ಶರ್ಮಣ್ಣ ಎಂದು ಸ್ವಾಮೀಜಿ ವಿವರಿಸಿದರು ಎಂಬಲ್ಲಿಗೆ ನಲವತ್ತೊಂದನೆಯ ಅಧ್ಯಾಯ ಮುಗಿಯಿತು. ಜೈ ಗುರುದೇವ ದತ್ತ.